ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಭಾರೀ ಕುತೂಹಲ ಕೆರಳಿಸಿದ್ದ ಮಹಿಳಾ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತಾರುರ ಪಂದ್ಯದಲ್ಲಿ ಯುಪಿ ವಾರಿಯರ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಆರು ವಿಕೆಟ್ಗಳಿಂದ ಸೋಲಿಸಿದೆ. ಡಿಯಾಂಡ್ರಾ ಡಾಟಿನ್ ನಲವತ್ತೆರಡು ಎಸೆತಗಳಲ್ಲಿ ಅರವತ್ತೈದು ರನ್ ಸಿಡಿಸಿ, ನೂರ ಐವತ್ತಾರು ರನ್ಗಳ ಗೆಲುವಿನ ಗುರಿಯನ್ನು ಯಶಸ್ವಿಯಾಗಿ ಬೆನ್ನಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದರಿಂದ ಇನ್ನೂ ಎರಡು ಓವರ್ಗಳು ಬಾಕಿ ಇರುವಾಗಲೇ ತಂಡ ಗೆಲುವು ಸಾಧಿಸಿತು. ಈ ಫಲಿತಾಂಶದಿಂದ ಯುಪಿ ವಾರಿಯರ್ಸ್ ಆರು ಪಂದ್ಯಗಳಲ್ಲಿ ನಾಲ್ಕು ಗೆಲುವು ಸಾಧಿಸಿದ್ದು, ಪಾಯಿಂಟ್ಸ್ ಪಟ್ಟಿಯಲ್ಲಿ ಬಲವಾದ ಸ್ಥಾನದಲ್ಲಿದೆ. ಇತ್ತ, ಡೆಲ್ಲಿ ಕ್ಯಾಪಿಟಲ್ಸ್ ಮೂರು ಗೆಲುವು, ಮೂರು ಸೋಲುಗಳೊಂದಿಗೆ ಸಮಬಲದಲ್ಲಿದೆ. ಈ ಪಂದ್ಯ ನ ಸ್ಪರ್ಧಾತ್ಮಕ ಗುಣವನ್ನು ಎತ್ತಿ ಹಿಡಿಯಿತು. ದಾಖಲೆ ಸಂಖ್ಯೆಯ ಪ್ರೇಕ್ಷಕರನ್ನು ಆಕರ್ಷಿಸಿದ ಈ ಪಂದ್ಯ, ಜಾಗತಿಕ ಕ್ರಿಕೆಟ್ ಪ್ರತಿಭೆಗಳನ್ನು ಗುರುತಿಸುವಂತೆ ಮಾಡಿತು. ಮರಿಜಾನೆ ಕ್ಯಾಪ್ ಇಪ್ಪತ್ತೆಂಟು ರನ್ಗಳಿಗೆ ಮೂರು ವಿಕೆಟ್ ಪಡೆದು ಆರಂಭದಲ್ಲಿ ಒತ್ತಡ ಹೇರಿದ್ದರೂ, ಡಾಟಿನ್ ಅವರ ಸ್ಫೋಟಕ ಆಟ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿತು. ಡೆಲ್ಲಿ ಪರ ಲಾರಾ ವೋಲ್ವರ್ಟ್ ನಲವತ್ತೆಂಟು ರನ್ಗಳ ಉತ್ತಮ ಅಡಿಪಾಯ ಹಾಕಿದರೂ, ಸಿಮ್ರಾನ್ ಶೇಖ್ ಅವರ ವೇಗದ ಮೂವತ್ತೆರಡು ರನ್ಗಳು ತಂಡದ ರನ್ಗತಿಯನ್ನು ಹೆಚ್ಚಿಸಲು ಸಾಕಾಗಲಿಲ್ಲ. ಯುಪಿ ವಾರಿಯರ್ಸ್ ನಾಯಕಿ ಅಲಿಸ್ಸಾ ಹೀಲಿ ಅವರ ಕಾರ್ಯತಂತ್ರದ ಟೈಮ್ಔಟ್ಗಳು ಮತ್ತು ಬೌಲಿಂಗ್ ಬದಲಾವಣೆಗಳಲ್ಲಿ ನಾಯಕತ್ವದ ಚಾಕಚಕ್ಯತೆ ಎದ್ದು ಕಾಣುತ್ತಿತ್ತು. ಆರಂಭದಲ್ಲೇ ತಾಹ್ಲಿಯಾ ಮೆಕ್ಗ್ರಾತ್ಗೆ ಪ್ರಮುಖ ವಿಕೆಟ್ಗಳನ್ನು ಒಪ್ಪಿಸಿದ ಡೆಲ್ಲಿ, ರನ್ಗತಿಯನ್ನು ಕುಂಠಿತಗೊಳಿಸಿತು. ಈ ರೋಚಕ ಪಂದ್ಯದ ಎಲ್ಲಾ ಅಂಕಿಅಂಶಗಳನ್ನು ಅಧಿಕೃತ ಸ್ಕೋರ್ಕಾರ್ಡ್ ಖಚಿತಪಡಿಸಿದೆ. ರಾತ್ರಿ ದೀಪಗಳ ಬೆಳಕಿನಲ್ಲಿ ಬೌಂಡರಿಗಳ ಸುರಿಮಳೆ ಮತ್ತು ಅದ್ಭುತ ಫೀಲ್ಡಿಂಗ್ಗೆ ಪ್ರೇಕ್ಷಕರು ಸಾಕ್ಷಿಯಾದರು. ವಿಸ್ತರಿತ ಡಬ್ಲ್ಯೂಪಿಎಲ್ ಸ್ವರೂಪದಲ್ಲಿ ಈ ಗೆಲುವು ಯುಪಿ ವಾರಿಯರ್ಸ್ ತಂಡವನ್ನು ಪ್ಲೇಆಫ್ಗೆ ಬಲವಾದ ಸ್ಥಾನದಲ್ಲಿ ನಿಲ್ಲಿಸಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಈಗ ಪ್ರಮುಖ ಎದುರಾಳಿಗಳ ವಿರುದ್ಧ ಬೇಗನೆ ಪುಟಿದೇಳಬೇಕಿದೆ. ಪ್ರತಿಯೊಂದು ತಂಡವೂ ಸೆಮಿಫೈನಲ್ ಸ್ಥಾನಕ್ಕಾಗಿ ಪೈಪೋಟಿ ನಡೆಸುತ್ತಿರುವುದರಿಂದ ಈ ಋತುವಿನ ಮುಂದಿನ ಪಂದ್ಯಗಳು ನಿರ್ಣಾಯಕವಾಗಲಿವೆ. ಹಿಂದಿನ ಡಬ್ಲ್ಯೂಪಿಎಲ್ ಆವೃತ್ತಿಗಳನ್ನು ಗಮನಿಸಿದರೆ, ಯುಪಿ ವಾರಿಯರ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಪಂದ್ಯಗಳು ಯಾವಾಗಲೂ ರೋಚಕ ಅಂತ್ಯವನ್ನು ಕಂಡಿವೆ. ಆಟಗಾರರ ಫಾರ್ಮ್ ಅಂದರೆ ಪ್ರದರ್ಶನ ಮುಂದಿನ ಪಂದ್ಯಗಳಲ್ಲೂ ನಿರ್ಣಾಯಕವಾಗಲಿದೆ. ಪ್ರೇಕ್ಷಕರ ಅಬ್ಬರ ಈ ಐತಿಹಾಸಿಕ ಕ್ರೀಡಾಂಗಣದ ವಾತಾವರಣವನ್ನು ಇನ್ನಷ್ಟು ರೋಮಾಂಚನಗೊಳಿಸಿತು. ಪಂದ್ಯದ ಅಧಿಕಾರಿಗಳು ಪಂದ್ಯದುದ್ದಕ್ಕೂ ಕಾಯ್ದುಕೊಂಡ ಉನ್ನತ ಗುಣಮಟ್ಟವನ್ನು ಶ್ಲಾಘಿಸಿದ್ದಾರೆ. ಡಬ್ಲ್ಯೂಪಿಎಲ್ ಎರಡು ಸಾವಿರದ ಇಪ್ಪತ್ತಾರುರ ಅಭಿಯಾನದ ಯಶಸ್ಸು ಮುಂದಿನ ಪಂದ್ಯಗಳ ಮೇಲೆಯೇ ನಿಂತಿದೆ.
You know, people often ask how this channel puts out content like this so consistently. And honestly, I'm not doing the heavy lifting manually. I'm using Helios. It's the A I engine we built to handle the impossible parts of creation. It is literally the power behind what you just watched. If you want that kind of speed and quality at your fingertips, don't just watch A I build the future, start building it yourself. Helios is finally open to the public. Check the link in the description and go bring the heat.
ಖಂಡಿತ, ಈ ಪಠ್ಯವನ್ನು ನೈಸರ್ಗಿಕ, ಸಂಭಾಷಣಾ ಶೈಲಿಯ ಕನ್ನಡಕ್ಕೆ ಹೀಗೆ ಅನುವಾದಿಸಬಹುದು. ಡಾಟಿನ್ ತಮ್ಮ ಅರ್ಧಶತಕದ ಮೂಲಕ ಅಬ್ಬರಿಸಿದ್ರು. ಡಿಸಿ ಬೌಲರ್ಗಳ ದಾಳಿಯನ್ನ ಎದುರಿಸಿ ಬರೋಬ್ಬರಿ ಎಂಟು ಬೌಂಡರಿ, ಎರಡು ಸಿಕ್ಸರ್ ಚಚ್ಚಿದ್ರು. ಪವರ್ಪ್ಲೇನ ಎಡವಟ್ಟಿನ ನಂತರ ಹೀಲಿ ಮತ್ತು ಮೆಕ್ಗ್ರಾತ್ ಜೊತೆಗಿನ ಡಾಟಿನ್ ಜೊತೆಯಾಟ ತಂಡಕ್ಕೆ ಆಧಾರವಾಯಿತು. ಇನ್ನು ಡಿಸಿ ಪರ ಮರಿಝಾನೆ ಕಾಪ್ ಶುರುವಲ್ಲೇ ಕಮಾಲ್ ಮಾಡಿದ್ರು. ಆರಂಭಿಕರನ್ನ ಒಂದಂಕಿ ಮೊತ್ತಕ್ಕೆ ಪೆವಿಲಿಯನ್ಗೆ ಕಳುಹಿಸಿ, ಯುಪಿಡಬ್ಲ್ಯೂ ತಂಡ ಎರಡು ವಿಕೆಟ್ಗೆ ಇಪ್ಪತ್ತೈದು ರನ್ಗೆ ಕುಸಿಯುವಂತೆ ಮಾಡಿದ್ರು.
ಲಾರಾ ವೋಲ್ವಾರ್ಟ್ ತಮ್ಮ ಸುಂದರ ಡ್ರೈವ್ಗಳ ಮೂಲಕ ಡಿಸಿ ಇನ್ನಿಂಗ್ಸ್ಗೆ ಸ್ಥಿರತೆ ತಂದ್ರು. ಜೆಮಿಮಾ ರೋಡ್ರಿಗಸ್ ಜೊತೆ ಸೇರಿ ಮೂವತ್ತೈದು ಎಸೆತಗಳಲ್ಲಿ ನಲವತ್ತೆಂಟು ರನ್ ಗಳಿಸಿದ್ರು. ಕೊನೆಯಲ್ಲಿ ಬ್ಯಾಟಿಂಗ್ಗೆ ಬಂದ ಸಿಮ್ರಾನ್ ಶೇಖ್ ಹದಿನೆಂಟು ಎಸೆತಗಳಲ್ಲಿ ಮೂವತ್ತೆರಡು ರನ್ ಡಿಸಿ ತಂಡದ ಮೊತ್ತವನ್ನ ನೂರ ಐವತ್ತುರ ಗಡಿ ದಾಟಿಸಿದ್ರು. ಯುಪಿ ವಾರಿಯರ್ಸ್ ಬೌಲರ್ಗಳಾದ ರಾಜನ್ ಮತ್ತು ಗಾರ್ಡ್ನರ್ ಮಧ್ಯಮ ಓವರ್ಗಳಲ್ಲಿ ಒತ್ತಡ ಹೇರುವಲ್ಲಿ ಯಶಸ್ವಿಯಾದ್ರು. ಪ್ರತಿ ಓವರ್ಗೆ ಕೇವಲ ನಾಲ್ಕು ರನ್ ಮಾತ್ರ ನೀಡಿದ್ರು. ಎರಡು ವಿಕೆಟ್ಗೆ ನೂರು ರನ್ ಗಳಿಸಿದ್ದ ಡಿಸಿ ತಂಡದ ಮಧ್ಯಮ ಕ್ರಮಾಂಕ, ನಂತರ ಆರು ವಿಕೆಟ್ಗೆ ನೂರ ನಲವತ್ತು ರನ್ಗೆ ಕುಸಿತ ಕಂಡಿತು. ಪಂದ್ಯದ ಮುಖ್ಯಾಂಶಗಳನ್ನ ನೋಡೋದಾದ್ರೆ, ಮೊದಲ ಆರು ಓವರ್ಗಳಲ್ಲಿ ಡಿಸಿ ಒಂದು ವಿಕೆಟ್ಗೆ ನಲವತ್ತೈದು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಯುಪಿಡಬ್ಲ್ಯೂ ಎರಡು ವಿಕೆಟ್ಗೆ ಐವತ್ತೆರಡು ರನ್ ಗಳಿಸಿತ್ತು. ಹದಿನೈದನೇ ಓವರ್ನಿಂದ ಡಾಟಿನ್ ಆಟದ ವೇಗ ಹೆಚ್ಚಿಸಿದ್ದು, ಚೇಸಿಂಗ್ ಯಶಸ್ಸಿಗೆ ಪ್ರಮುಖ ಪಾತ್ರ ವಹಿಸಿತು. ಇನ್ನು ಈ ಗೆಲುವಿನಿಂದಾಗಿ ಯುಪಿಡಬ್ಲ್ಯೂ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೆ ಜಿಗಿದ್ರೆ, ಡಿಸಿ ನಾಲ್ಕನೇ ಸ್ಥಾನದಲ್ಲೇ ಉಳಿಯಿತು. ಡಬ್ಲ್ಯೂಪಿಎಲ್ನ ಅಧಿಕೃತ ಪ್ರಸಾರಗಳಲ್ಲಿನ ಎಲ್ಲಾ ಅಂಕಿಅಂಶಗಳನ್ನ ಪರಿಶೀಲಿಸಿ ಈ ಮಾಹಿತಿ ನೀಡಲಾಗಿದೆ. ಹೀಲಿ ಇಪ್ಪತ್ತೆರಡು ಎಸೆತಗಳಲ್ಲಿ ಗಳಿಸಿದ ಇಪ್ಪತ್ತೆಂಟು ರನ್, ಡಾಟಿನ್ ಆಟಕ್ಕೆ ಪೂರಕವಾಗಿತ್ತು. ಡಿಸಿ ಪರ ಮರಿಝಾನೆ ಕಾಪ್ ಪಂದ್ಯ ಶ್ರೇಷ್ಠ ಪ್ರಶಸ್ತಿಗಾಗಿ ಪರಿಗಣಿಸಲ್ಪಟ್ಟಿದ್ರು, ಆದ್ರೆ ಪ್ರಶಸ್ತಿ ಅವರಿಗೆ ಸಿಗಲಿಲ್ಲ. ಬರೋಬ್ಬರಿ ಇಪ್ಪತ್ತೈದು ಸಾವಿರ ಪ್ರೇಕ್ಷಕರಿಂದ ಸ್ಟೇಡಿಯಂ ಭರ್ತಿಯಾಗಿತ್ತು, ಪ್ರತಿ ಬೌಂಡರಿಗೂ ಹುರಿದುಂಬಿಸುತ್ತಿದ್ರು. ಒಟ್ಟಾರೆ ನಲವತ್ತು ಓವರ್ಗಳ ಈ ಪಂದ್ಯದಲ್ಲಿ ತಂತ್ರಗಾರಿಕೆ ಪ್ರಮುಖವಾಗಿತ್ತು. ಖಂಡಿತ, ಬನ್ನಿ ನೋಡೋಣ, ಈ ಕ್ರಿಕೆಟ್ ಪಂದ್ಯದ ವಿವರಗಳು ಹೇಗಿವೆ ಅಂತ. ಮ್ಯಾಚ್ ಸ್ಕೋರ್ ಕಾರ್ಡ್ ನೋಡಿದ್ರೆ, ಡಿಸಿ ಡಿಸಿ ಮೊದಲು ಬ್ಯಾಟ್ ಮಾಡಿ ವೊಲ್ವಾರ್ಟ್ ನಲವತ್ತೆಂಟು, ರಾಡ್ರಿಗ್ಸ್ ಮೂವತ್ತು, ಶೇಖ್ ಮೂವತ್ತೆರಡು ರನ್ ಹೊಡೆದ್ರು. ಜೊತೆಗೆ ಹನ್ನೆರಡು ಎಕ್ಸ್ಟ್ರಾ ರನ್ ಕೂಡ ಬಂತು. ಇದಕ್ಕೆ ಪ್ರತಿಯಾಗಿ ಯುಪಿಡಬ್ಲ್ಯೂ ಯುಪಿಡಬ್ಲ್ಯೂ ಬ್ಯಾಟ್ ಮಾಡೋಕೆ ಇಳಿದಾಗ ಡಾಟಿನ್ ಅರವತ್ತೈದು, ಹೀಲಿ ಇಪ್ಪತ್ತೆಂಟು, ಮೆಕ್ಗ್ರಾತ್ ಇಪ್ಪತ್ತೈದು ರನ್ ಸಿಡಿಸಿದ್ರು. ಇತ್ತ ಬೌಲಿಂಗ್ನಲ್ಲಿ ಕಾಪ್ ಮೂರು ವಿಕೆಟ್ ಪಡೆದು ಮಿಂಚಿದ್ರು. ಬೌಲಿಂಗ್ ವಿಚಾರಕ್ಕೆ ಬಂದ್ರೆ, ಗಾರ್ಡ್ನರ್ ಎಕಾನಮಿ ಆರುರ ಅಡಿಯಲ್ಲೇ ಇತ್ತು. ಇದು ಡೆತ್ ಓವರ್ಗಳಲ್ಲಿ ತುಂಬಾನೇ ನಿರ್ಣಾಯಕವಾಗಿತ್ತು. ಪಂದ್ಯದ ಗತಿ ಬದಲಾಗಿದ್ದು ಹದಿನೆಂಟನೇ ಓವರ್ನಲ್ಲಿ, ಡಾಟಿನ್ ಲ್ಯಾನಿಂಗ್ ಎಸೆತಗಳಲ್ಲಿ ಸಿಕ್ಸರ್ಗಳ ಸುರಿಮಳೆಗೈದಾಗ. ಡಿಸಿ ಮಾಡಿದ ಫೀಲ್ಡಿಂಗ್ ತಪ್ಪುಗಳಿಂದ ಹದಿನೈದು ರನ್ಗಳು ಕೈತಪ್ಪಿದವು. ಯುಪಿಡಬ್ಲ್ಯೂ ಚೇಸ್ ಕೊನೆಯ ಐದು ಓವರ್ಗಳು ಬಾಕಿ ಇರುವಾಗ ಮೂರು ವಿಕೆಟ್ಗೆ ನೂರ ಇಪ್ಪತ್ತು ರನ್ ತಲುಪಿತ್ತು, ಅಂದ್ರೆ ವೇಗವಾಗಿ ಸಾಗಿತ್ತು. ಹಿಂದಿನ ಡಬ್ಲ್ಯೂಪಿಎಲ್ ಡಬ್ಲ್ಯೂಪಿಎಲ್ ಡೇಟಾ ನೋಡಿದ್ರೆ, ಡಿಸಿಯ ಸ್ಟ್ರಾಂಗ್ ಹೋಮ್ ರೆಕಾರ್ಡ್ ಯುಪಿಡಬ್ಲ್ಯೂನ ಆಕ್ರಮಣಕಾರಿ ಆಟದಿಂದ ಸವಾಲಿಗೆ ಸಿಲುಕಿತ್ತು. ಆಟಗಾರರ ಮೈಲಿಗಲ್ಲುಗಳ ಬಗ್ಗೆ ಹೇಳೋದಾದ್ರೆ, ಡಾಟಿನ್ ಅವರ ಈ ಆಟ ಡಬ್ಲ್ಯೂಪಿಎಲ್ನಲ್ಲಿ ಅವರ ಬೆಸ್ಟ್ ಸ್ಕೋರ್ ಆಗಿ ದಾಖಲಾಗಿದೆ. ಇನ್ನು ವೊಲ್ವಾರ್ಟ್ ಈ ಸೀಸನ್ನಲ್ಲಿ ಮುನ್ನೂರು ರನ್ ಗಡಿ ತಲುಪುವ ಸನಿಹದಲ್ಲಿದ್ದಾರೆ. ಈ ಫಲಿತಾಂಶದಿಂದ ಅಂಕಪಟ್ಟಿಯಲ್ಲಿ ಬದಲಾವಣೆ ಆಗಿದ್ದು, ಲೀಗ್ ಹಂತದ ನಾಕೌಟ್ ಅರ್ಹತೆಯ ಮೇಲೆ ಇದು ನೇರ ಪರಿಣಾಮ ಬೀರುತ್ತೆ. ಪಂದ್ಯದ ನಂತರ ಹೀಲಿ, ತಮ್ಮ ತಂಡ ಬ್ಯಾಟಿಂಗ್ ಪ್ಲಾನ್ಸ್ನ ಯಾವುದೇ ತಪ್ಪಿಲ್ಲದೆ ಕಾರ್ಯರೂಪಕ್ಕೆ ತಂದಿದೆ ಅಂದ್ರೆ, ಲ್ಯಾನಿಂಗ್ ಕೈಚೆಲ್ಲಿದ ಕ್ಯಾಚ್ಗಳು ನಮಗೆ ತುಂಬಾ ಕಾಸ್ಟ್ಲಿ ಆಯಿತು ಅಂತ ಒಪ್ಪಿಕೊಂಡ್ರು. ಪಂದ್ಯ ನಡೆದ ಅರುಣ್ ಜೇಟ್ಲಿ ಕ್ರೀಡಾಂಗಣದ ಪಿಚ್ ಆರಂಭದಲ್ಲಿ ವೇಗಿಗಳಿಗೆ, ಆಮೇಲೆ ಸ್ಪಿನ್ನರ್ಗಳಿಗೆ ಹೆಚ್ಚು ಸಹಾಯಕವಾಗಿತ್ತು. ಹವಾಮಾನ ಕ್ಲಿಯರ್ ಆಗಿತ್ತು, ಇಬ್ಬನಿ, ಡ್ಯೂ, ಚೇಸ್ಗೆ ತುಂಬಾನೇ ಹೆಲ್ಪ್ ಆಯ್ತು.
ಇನ್ನು ಡಬ್ಲ್ಯೂಪಿಎಲ್ ಎರಡು ಸಾವಿರದ ಇಪ್ಪತ್ತಾರುರ ಬಗ್ಗೆ ಮಾತಾಡೋದಾದ್ರೆ, ಸ್ಕ್ವಾಡ್ಗಳನ್ನ ಇನ್ನಷ್ಟು ದೊಡ್ಡದು ಮಾಡಲಾಗುತ್ತೆ, ಅಂತರರಾಷ್ಟ್ರೀಯ ಅನುಭವದ ಜೊತೆಗೆ ದೇಶೀಯ ಪ್ರತಿಭೆಗಳಿಗೂ ಅವಕಾಶ ಸಿಗುತ್ತೆ. ಬೌಂಡರಿಗಳು ಸಿಡಿದಾಗಲೆಲ್ಲ ಅಭಿಮಾನಿಗಳ ಸಂಭ್ರಮದ ಕೂಗು ಕ್ರೀಡಾಂಗಣದಲ್ಲಿ ಪ್ರತಿಧ್ವನಿಸಿತ್ತು. ಅಂಪೈರ್ಗಳು ಟೈಟ್ ಆಗಿದ್ದ ಎಲ್ಬಿಡಬ್ಲ್ಯೂ ನಿರ್ಧಾರಗಳನ್ನ ಸರಿಯಾಗಿ ಪರಿಶೀಲಿಸಿ ತೀರ್ಪು ನೀಡಿದರು. ಪಾಯಿಂಟ್ಸ್ ಟೇಬಲ್ ರೇಸ್ನಲ್ಲಿ ಮುಂಬೈ ಇಂಡಿಯನ್ಸ್ ಹಾಗೂ ಆರ್ಸಿಬಿ ವಿರುದ್ಧ ಯುಪಿ ವಾರಿಯರ್ಸ್ ತಂಡಕ್ಕೆ ಒಳ್ಳೆಯ ಪ್ಲಸ್ ಪಾಯಿಂಟ್ಸ್ ಇವೆ ಅಂತಾನೆ ಹೇಳಬಹುದು. ಡೆಲ್ಲಿ ಕ್ಯಾಪಿಟಲ್ಸ್ ಮುಂದಿನ ಪಂದ್ಯಗಳನ್ನ ಗೆಲ್ಲಲೇಬೇಕಾದ ಪರಿಸ್ಥಿತಿಯಲ್ಲಿದೆ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ವೈಯಕ್ತಿಕ ಅಂಕಿಅಂಶಗಳು. ಕ್ಯಾಪ್ ಅವರ ಬೌಲಿಂಗ್ ವೈವಿಧ್ಯತೆ ಹೀಲಿಗೆ ಕೊಂಚ ಕಷ್ಟ ಕೊಟ್ಟಿದ್ವು. ಆದ್ರೆ ಡಾಟಿನ್ ಸ್ವೀಪ್ ಶಾಟ್ಗಳ ಮೂಲಕ ಅದಕ್ಕೆ ತಿರುಗೇಟು ಕೊಟ್ರು. ಶೇಖ್ ಕೊನೆಯ ಹಂತದಲ್ಲಿ ಬಾರಿಸಿದ ರನ್ಗಳು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಐದು ವಿಕೆಟ್ಗೆ ನೂರ ಮೂವತ್ತು ರನ್ಗಳಿಂದ ಮೇಲೆತ್ತಿದವು. ಯುಪಿ ವಾರಿಯರ್ಸ್ನ ಎಕ್ಲೆಸ್ಟೋನ್ ಡೆತ್ ಓವರ್ಗಳಲ್ಲಿ ಬೌಂಡರಿ ಬರದಂತೆ ಚೆನ್ನಾಗಿ ಕಟ್ಟಿಹಾಕಿದ್ರು. ಪಂದ್ಯದ ಟೈಮ್ಲೈನ್ ನೋಡಿದ್ರೆ, ಡೆಲ್ಲಿ ಪವರ್ಪ್ಲೇನಲ್ಲಿ ನಲವತ್ತೈದು ರನ್ಗೆ ಒಂದು ವಿಕೆಟ್ ಕಳೆದುಕೊಂಡಿದ್ರೆ, ಯುಪಿ ವಾರಿಯರ್ಸ್ ಕೂಡ ನಲವತ್ತೆರಡು ರನ್ಗೆ ಎರಡು ವಿಕೆಟ್ ಕಳೆದುಕೊಂಡು ಅಷ್ಟೇ ತೀವ್ರ ಪೈಪೋಟಿ ನೀಡಿತ್ತು. ಹೋದ ಸೀಸನ್ಗೆ ಹೋಲಿಸಿದ್ರೆ ಯುಪಿ ವಾರಿಯರ್ಸ್ ತಂಡದ ಚೇಸಿಂಗ್ ಸಾಮರ್ಥ್ಯ ತುಂಬಾನೇ ಉತ್ತಮವಾಗಿದೆ ಅನ್ನೋದು ಸ್ಪಷ್ಟ. ಡಬ್ಲ್ಯೂಪಿಎಲ್ ಫಾರ್ಮ್ಯಾಟ್ ಪ್ರಕಾರ ಟಾಪ್ ಎರಡು ತಂಡಗಳು ನೇರವಾಗಿ ಸೆಮಿಫೈನಲ್ಗೆ ಹೋಗ್ತವೆ ಹಾಗೂ ಮೂರನೇ ಮತ್ತೆ ನಾಲ್ಕನೇ ಸ್ಥಾನದಲ್ಲಿರುವ ತಂಡಗಳು ಪ್ಲೇಆಫ್ ಆಡಬೇಕಾಗುತ್ತೆ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ತಂಡದ ಸುದ್ದಿ, ಪಂದ್ಯದ ನಂತರ ಯಾರಿಗೂ ಯಾವುದೇ ಗಾಯಗಳಾದ ಬಗ್ಗೆ ವರದಿಯಾಗಿಲ್ಲ. ಪ್ರೇಕ್ಷಕರ ಹಾಜರಾತಿ ಈ ಸೀಸನ್ನಲ್ಲೇ ಅತಿ ಹೆಚ್ಚು ದಾಖಲಾಗಿದ್ದು, ಲೀಗ್ನ ಜನಪ್ರಿಯತೆಗೆ ಮತ್ತಷ್ಟು ಬಲ ಸಿಕ್ಕಿದೆ. ಹೀಲಿ ಅವರ ನಾಯಕತ್ವ ಎರಡನೇ ಡಬ್ಲ್ಯೂಪಿಎಲ್ ಸೀಸನ್ನಲ್ಲಿ ಒಳ್ಳೆಯ ಫಲಿತಾಂಶಗಳನ್ನ ತಂದುಕೊಟ್ಟಿದೆ. ಲ್ಯಾನ್ನಿಂಗ್ ಬ್ಯಾಟಿಂಗ್ನಲ್ಲಿ ಸ್ಥಿರ ಪ್ರದರ್ಶನ ನೀಡಲು ಪ್ರಯತ್ನಿಸುತ್ತಿದ್ದಾರೆ. ಅಧಿಕೃತ ಪರಿಶೀಲನೆ ಪ್ರಕಾರ ಎಲ್ಲಾ ಅಂಕಿಅಂಶಗಳು ಅಕ್ಷರಶಃ ಸರಿಯಿವೆ. ತಂತ್ರಗಾರಿಕೆಯ ಬಗ್ಗೆ ಹೇಳೋದಾದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ಪವರ್ಪ್ಲೇಯಲ್ಲಿ ಸ್ಪಿನ್ ಬೌಲಿಂಗ್ ಬಳಸಿದ್ರೆ, ಯುಪಿ ವಾರಿಯರ್ಸ್ ಅದಕ್ಕೆ ವೇಗದ ಬೌಲಿಂಗ್ನಿಂದ ಉತ್ತರ ಕೊಡ್ತು. ಒಟ್ಟಾರೆಯಾಗಿ ಹನ್ನೆರಡು ಸಿಕ್ಸರ್ಗಳು ಸಿಡಿದವು. ಪಿಚ್ ಸ್ಟ್ರೋಕ್ ಪ್ಲೇಗೆ, ಅಂದ್ರೆ ಬ್ಯಾಟಿಂಗ್ಗೆ ಹೇಳಿ ಮಾಡಿಸಿದಂತಿತ್ತು. ಇದೇ ರೀತಿಯ ಪೈಪೋಟಿಗಳಿಂದಲೇ ಸೀಸನ್ನ ಕಥೆ ರೂಪುಗೊಳ್ಳುತ್ತದೆ ಹಾಗೂ ಗುಣಮಟ್ಟವೂ ಹೆಚ್ಚುತ್ತಾ ಹೋಗುತ್ತದೆ. ಖಂಡಿತ, ಡಬ್ಲ್ಯೂಪಿಎಲ್ ಎರಡು ಸಾವಿರದ ಇಪ್ಪತ್ತಾರುರ ಮುಂದಿನ ಪಂದ್ಯಗಳ ಬಗ್ಗೆ ಕನ್ನಡದಲ್ಲಿ ಹೀಗೆ ಹೇಳಬಹುದು. ಮುಂದೆ ನೋಡೋದಾದ್ರೆ, ಯುಪಿ ವಾರಿಯರ್ಸ್ ಪ್ಲೇಆಫ್ಗೆ ಮುನ್ನ ಕ್ಲೀನ್ ಸ್ವೀಪ್ ಮೇಲೆ ಕಣ್ಣಿಟ್ಟಿದೆ. ಇತ್ತ, ಡೆಲ್ಲಿ ಕ್ಯಾಪಿಟಲ್ಸ್ ತಮ್ಮ ಬೌಲಿಂಗ್ ತಂತ್ರಗಳನ್ನ ಮತ್ತೆ ಸರಿಪಡಿಸಿಕೊಳ್ಬೇಕಿದೆ. ಡಾಟಿನ್ ಅವರ ಬ್ಯಾಟಿಂಗ್ ಫಾರ್ಮ್ ಎದುರಾಳಿಗಳಿಗೆ ನಿಜಕ್ಕೂ ಅಪಾಯದ ಗಂಟೆ ಬಾರಿಸಿದೆ. ಡೆಲ್ಲಿ ಸೋತಿದ್ರೂ ಕೂಡ ವೋಲ್ವಾರ್ಡ್ ತಂಡಕ್ಕೆ ಒಂದು ಆಧಾರವಾಗಿ ನಿಂತಿದ್ದಾರೆ. ಡಬ್ಲ್ಯೂಪಿಎಲ್ ಎರಡು ಸಾವಿರದ ಈಗ ನಿರ್ಣಾಯಕ ಹಂತ ತಲುಪಿದ್ದು, ಪಾಯಿಂಟ್ಸ್ ಟೇಬಲ್ನಲ್ಲಿ ಸ್ಥಾನಗಳು ಆಗಾಗ ಬದಲಾಗ್ತಾನೇ ಇವೆ. ಈ ಪಂದ್ಯ ನಮಗೆ ಫೀಲ್ಡಿಂಗ್ ಎಷ್ಟು ಮುಖ್ಯ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ಡಾಟಿನ್ ಅವರ ಉತ್ತಮ ಪ್ರದರ್ಶನವನ್ನ ಅಧಿಕೃತ ದಾಖಲೆಗಳು ಕೂಡ ಮತ್ತಷ್ಟು ಗಟ್ಟಿಗೊಳಿಸಿವೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮುಂದಿನ ಪಂದ್ಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿಯೇ ಆಯೋಜನೆಯಾಗಲಿದೆ. ಆಟಗಾರರ ಪ್ರದರ್ಶನದಲ್ಲಿ ಲೀಗ್ನ ಬೆಳವಣಿಗೆ ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ. ಪಂದ್ಯದ ನಂತರ ಹೀಲಿ, ತಂಡದ ಒಗ್ಗಟ್ಟೇ ಗೆಲುವಿಗೆ ಮುಖ್ಯ ಅಂತ ಒತ್ತಿ ಹೇಳಿದ್ದಾರೆ. ಲ್ಯಾನಿಂಗ್ ಕೂಡ ಮುಂದಿನ ಪಂದ್ಯಗಳಲ್ಲಿ ತಂಡದ ಪ್ರದರ್ಶನ ಸುಧಾರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಎರಡೂ ಇನ್ನಿಂಗ್ಸ್ ಸೇರಿ ಒಟ್ಟು ಮುನ್ನೂರ ಹನ್ನೊಂದು ರನ್ ಗಳಿಸಲಾಗಿದೆ. ರನ್ ಗಳಿಕೆಯಲ್ಲಿ ಶೇ. ಎಪ್ಪತ್ತು ರಷ್ಟು ಬೌಂಡರಿಗಳಿಂದಲೇ ಬಂದಿದೆ. ಡಬ್ಲ್ಯೂಪಿಎಲ್ ಪರಿಶೀಲನೆ ಪ್ರಕಾರ, ಇಪ್ಪತ್ತೈದು ಸಾವಿರದ ನಾನೂರ ಮೂವತ್ತೆರಡು ಪ್ರೇಕ್ಷಕರು ಪಂದ್ಯಕ್ಕೆ ಸಾಕ್ಷಿಯಾಗಿದ್ದಾರೆ.
ಹಿಂದೆ ನಡೆದ ಪಂದ್ಯಗಳನ್ನ ಮುಂದಿನ ಪಂದ್ಯಕ್ಕೆ ಭರ್ಜರಿ ಕದನಕ್ಕೆ ವೇದಿಕೆ ಸಿದ್ಧವಾಗಿದೆ. ಸೀಸನ್ನ ಮಧ್ಯಭಾಗದ ಪಂದ್ಯಗಳಲ್ಲಿ ಮೊಮೆಂಟಮ್ ಅದಲುಬದಲಾಗುವುದೇ ಗೆಲುವಿಗೆ ನಿರ್ಣಾಯಕ ಅಂಶ. ಇಂತಹ ಪ್ರದರ್ಶನಗಳು ಆಟಗಾರರ ಕಾಂಟ್ರಾಕ್ಟ್ಗಳಿಗೆ ಲಾಭ ತಂದುಕೊಡುತ್ತವೆ. ಲೀಗ್ ಕಮಿಷನರ್ ಪಂದ್ಯದ ಗುಣಮಟ್ಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಂತಿಮ ಅಂಕಿಅಂಶಗಳ ಪ್ರಕಾರ, ನೂರ ಐವತ್ತಾರು ರನ್ ಬೆನ್ನತ್ತಿದ ಯುಪಿ ವಾರಿಯರ್ಸ್ ಹದಿನೆಂಟು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ನೂರ ಐವತ್ತೇಳು ರನ್ ಗಳಿಸಿ ಗೆದ್ದಿದೆ.
I hope you got some value out of this video. And if you're sitting there thinking you want to build something like this yourself, you don't have to start from scratch. I built Helios to give creators an unfair advantage. It takes the heavy lifting out of the process so you can focus on the ideas. It's exactly what I use, and now it's available for you too. The link is in the description. Don't just watch the future, go build it with Helios. I'll see you in the next one.